ಇವತ್ತು ರಾಜ್ಯದ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತಾ ಇದೆ. ಆಲ್ರೆಡಿ ಎಲ್ಲರೂ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಸೊ ಮೂರು ಕ್ಷೇತ್ರಗಳಲ್ಲೂ ಕೂಡ ಯಾವ ಅಭ್ಯರ್ಥಿ ಗೆಲ್ಲಬಹುದು ಅನ್ನುವಂಥ ಒಂದು ಪ್ರಶ್ನೆಯನ್ನ ಮತದಾರ ಪ್ರಭುಗಳು ಕೂಡ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಸೊ ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಈ ಮೂರೂ ಕ್ಷೇತ್ರಗಳು ಕೂಡ ತೀವ್ರ ರೀತಿಯಲ್ಲಿ ಈ ಬಾರಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ಕಡೆಯಲ್ಲಿ ಕೆಲವು ಪಕ್ಷಗಳ ಬಲ ಸ್ಟ್ರಾಂಗ್ ಇದೆ, ಇನ್ನೊಂದು ಕಡೆಯಲ್ಲಿ ಸ್ಟ್ರಾಟರ್ಜಿಗಳು ವರ್ಕೌಟ್ ಆಗುತ್ತಾ ಅನ್ನುವಂಥ ಲೆಕ್ಕಾಚಾರವನ್ನು ಹಾಕೊಳ್ಳಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಮತದಾನ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೀತಾ ಇದೆ?
ಖಂಡಿತ ನೀತಿ, ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಬಿರುಸಿನಿಂದ ಪ್ರಾರಂಭವಾಗಿರುವಂಥದ್ದು. ಈಗಾಗಲೇ ಮತಗಟ್ಟೆಯಲ್ಲಿ ಮತದಾರರು ಕೂಡ ಮತವನ್ನ ಹಾಕ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ನೀವು ಸಹ ಗಮನಿಸ್ತಾ ಇದ್ರಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಈ ಕಾರ್ಯಾಲಯ ಏನಿದೆ, ಈ ಕಾರ್ಯಾಲಯದಲ್ಲಿ ಈಗಾಗಲೇ ಮತದಾನ ಪ್ರಕ್ರಿಯೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ನೀವು ನೋಡ್ತಾ ಇದ್ರಿ, ಇವರು ಬೆಳ್ಳಂ ಬೆಳಗ್ಗೆ ಬಂದು ಮತದಾನ ಮಾಡ್ತಾ ಇರುವಂಥ ಹಿರಿಯರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಆ ಮತದಾನ ಪ್ರಕ್ರಿಯೆ ಅಂದ್ರೆ ಮತವನ್ನ ಚಲಾಯಿಸಬೇಕು, ಮತದಾನ ಮಾಡೋದ್ರಿಂದ ನಮ್ಮ ಹಕ್ಕು ಉಳಿಯುತ್ತೆ ಅಂತ ಹೇಳಿ ಮತವನ್ನ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಇದು ವಾರ್ಡ್ ನಂಬರ್ ಹದಿನಾಲ್ಕು ಬೂತ್ ಅರವತ್ಮೂರು ಏನಿದೆ, ಈ ಬೂತ್ನಲ್ಲಿ ಇವತ್ತು ಕ್ಯಾಂಡಿಡೇಟ್ ಅನ್ನಪೂರ್ಣ ತುಕಾರಾಮ್ ಮತ್ತು ಅನ್ಕೂ ಏನು ತುಕಾರಾಮ್ ಅವ್ರ ಕುಟುಂಬ ಏನಿದೆ ಅವರು ಕೂಡ ಇಲ್ಲಿ ಮತದಾನ ಪ್ರಕ್ರಿಯೆಯಲ್ಲಿ ಕೂಡ ಭಾಗಿಯಾಗಲಿದ್ದಾರೆ. ನಾನಿಲ್ಲಿ ಮತದಾನ ಮಾಡಿರುವಂತಹ ಮತದಾರನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಮತದಾನದಲ್ಲಿ ಭಾಗಿಯಾಗಿದ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಓಟ್ ನಮ್ಮ ಹಕ್ಕು, ಓಟ್ ಮಾಡಿದ್ದೀನಿ.
ಸರ್, ಕೆಲವರು ಅಂದ್ರೆ ಇರ್ತಾರೆ ಕ್ಷೇತ್ರದಲ್ಲಿ ಇದ್ರು ಕೂಡ, ಇಲ್ಲೇ ಇದ್ರು ಕೂಡ ಮತದಲ್ಲಿ ಮತದಾನ ಮಾಡೋಕ್ಕೆ ಭಾಗಿಯಾಗಿರಲ್ಲ, ಅಂಥವ್ರಿಗೆ ಏನು ಹೇಳ್ತೀನಿ ಅಂತ?
ಇನ್ನು ಬೇರೆ ಬೇರೆ ಊಟ ಓಟ್ ಹಾಕಿ ಬರ್ರಿ ಅಂತಿದ್ದೇಳಿ ಓಟ್ ಪ್ರತಿಯೊಬ್ಬರು ಹಾಕ್ಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಇದು ಒಂದು ನಮ್ಮ ಹಕ್ಕು, ಯಾಕಂದರೆ ನಾವು ಚಲಾಯಿಸಲೇಬೇಕು. ಇವಾಗ ಐದು ವರ್ಷಕ್ಕೊಂದ್ಸಲ ಬರ್ಬಿಡಲ್ಲ. ನಮ್ಮ ಸಂಡೂರಲ್ಲಿ ಈ ಸರಿ ಎರಡನೇ ಸರಿ ಬಂದಿದೆ, ಮೂರು ವರ್ಷಕ್ಕೊಂದ್ಸಲ ಬೈ ಎಲೆಕ್ಷನ್ ಆಗಿದ್ದು ಬಂದಿದೆ. ನಮ್ಮ ಹಕ್ಕು ಚಲಾಯಿಸಬೇಕು, ನಮ್ಮ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಸರ್, ತಾವು ಎಷ್ಟು ಬಾರಿ ಈ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ರಿ ಮತ್ತೆ ತಾವು ಧರ್ಮಪತ್ನಿಯೊಂದಿಗೆ ಬಂದು ಮತದಾನ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ ಅಂತ?
ಹೌದು, ಇದು ನಮ್ಮದು ಒಂದು ಕರ್ತವ್ಯ, ಇದು ನಮ್ಮ ಜವಾಬ್ದಾರಿ ಅಂತ ಹೇಳಬೇಕಾಗತ್ತೆ ನಾಗರಿಕರಾಗಿ. ಸೊ ನಮ್ಮ ಜವಾಬ್ದಾರಿನ ನಾವು ಇವತ್ತು ನಿಭಾಯಿಸ್ತಾ ಇದ್ದೀವಿ. ಸೊ ನಮ್ಮ ಯಾವುದೇ ಪಕ್ಷ ನೋಡಿ ನಾವು ಇವತ್ತು ವೋಟ್ ಮಾಡ್ತಾ ಇಲ್ಲ. ನಮಗೆ ಒಳ್ಳೆಯ ಅಭ್ಯರ್ಥಿ ಬಂದು ನಮ್ಮ ಸಂಡೂರು ಅಭಿವೃದ್ಧಿ ಆಗಬೇಕಾಗಿದೆ ನಮಗೆ. ಅದ್ರ ಸಂಬಂಧ ನಾವು ನಮ್ಮ ಜವಾಬ್ದಾರಿನ ನಾವು ಮಾಡ್ತಾ ಇದ್ದೀವಿ ಇವತ್ತಿನ ದಿನ. ಸೊ ನಾವು ನಮ್ಮ ಜವಾಬ್ದಾರಿ ಇರೋದ್ರಿಂದ ನಮ್ಮ ಮನೆಯವ್ರನ್ನ, ನಮ್ಮ ಕುಟುಂಬದವ್ರನ್ನ, ನಮ್ಮ ರಿಲೇಷನ್ಸ್ನೆಲ್ಲ ಕರ್ಕೊಂಡು ಬಂದು ಅವರಿಗೆ ಒತ್ತಾಯ ಮಾಡಿ ನಾವು ವೋಟಿಂಗ್ ಮಾಡಿಸ್ತಾ ಇದ್ದೀವಿ ನಾವು. ಇದು ನಮ್ಮ ಒಂದು ಸಾಮಾಜಿಕ ಜವಾಬ್ದಾರಿನೂ ಇದೆ ಇದರಲ್ಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಕೆಲವರು ಏನಾಗುತ್ತೆ, ಇವತ್ತು ಮತದಾನ ಇರುತ್ತೆ, ಇದ್ರೂ ಸಹ ಮತದಾನ ಬಿಟ್ಟು ಬೇರೆ ಕೆಲಸಕ್ಕೆಲ್ಲ ಹೋಗೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಎಷ್ಟೇ ನಮ್ಮ ಒತ್ತಡಗಳೇ ಇರಲಿ, ನಮ್ಮ ಕೆಲಸಗಳೇ ಇರಲಿ, ಇದು ನಮ್ಮದು ಒಂದು ಒಂದು ಜವಾಬ್ದಾರಿ ಮತ್ತು ನಮ್ಮದು ಆಜನ್ಮ ಸಿದ್ಧ ಹಕ್ಕು ಅಂತಲೇ ಹೇಳ್ತೀನಿ ನಾನು. ಹುಟ್ಟಿದ ಮೇಲೆ ನಾವು ವೋಟಿಂಗ್ ನಮ್ಮ ದೇಶದ ಜವಾಬ್ದಾರಿ ಇದೆ, ನಾವು ಮಾಡಲೇಬೇಕು. ಎಷ್ಟೇ ಕೆಲಸ ಇರಲಿ ಅದನ್ನ ಬದಿಗಿಟ್ಟು ಬಂದು ನಾವು ನಮ್ಮ ವೋಟಿಂಗ್ ಮಾಡಿಬಿಟ್ಟು ನಾವು ಬೇರೆ ನಮ್ಮ ಕೆಲಸ ನಾವು ಮಾಡಲೇಬೇಕು.
ಆ ಥರ ಯಾರು ತಪ್ಪಿಸ್ಬೇಡ್ರಿ, ದಯವಿಟ್ಟು ವೋಟಿಂಗ್ ಮಾಡೋದನ್ನು ನೀವು ಮಿಸ್ ಮಾಡ್ಕೊಳ್ಳೇಬೇಡ್ರಿ. ಯಾಕಂದರೆ ನಮ್ಮ ಅಭಿವೃದ್ಧಿ ಇದೆ, ನಮ್ಮ ಮಕ್ಕಳದ ಅಭಿವೃದ್ಧಿ ಇದೆ, ಮುಂದೆ ನಮ್ಮ ಜನಾಂಗ ಮುಂದೆ ಹೇಗಿರಬೇಕು, ನಮ್ಮ ದೇಶ ಯಾವ ಥರ ಇರಬೇಕು ಅನ್ನೋ ಒಂದು ಸಾಮಾಜಿಕ ಒಂದು ಕಳಕಳಿ ಇದೆ ಇದರಲ್ಲಿ. ಹಾಗಾಗಿ ಯಾರು ದಯವಿಟ್ಟು ತಮ್ಮಲ್ಲಿ ಬೇಡ್ಕೊಳ್ಳೋದೇನೆಂದರೆ ಮತದಾನ ತಪ್ಪಿಸ್ಲೇಬೇಡ್ರಿ, ಬಂದು ದಯವಿಟ್ಟು ಮತದಾನ ಮಾಡೋಗ್ರಿ.
ನೀತಿ ಹೇಳ್ತಾ ಇದ್ರು ಮತದಾನ ಅನ್ನುವಂಥದ್ದೇನಿದೆ ಬಹಳಷ್ಟು ಮುಖ್ಯ ಇದೆ ಅಂತ ಹೇಳಿದ್ರು. ಇನ್ನೊಬ್ರು ಹಿರಿಯರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಸರ್, ತಾವೊಬ್ರು ಹಿರಿಯರಾಗಿ ಇವತ್ತು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ರಿ, ಎಷ್ಟು ಖುಷಿ ತಂದಿದೆ ಅಂತ?
ಮೊಟ್ಟ ಮೊದಲನೇದು ನೀವು ಕೇಳಿದ ಕ್ವಶನ್ನು ಏನಂತ ಕೇಳಿದ್ರೆ, ಎಲ್ಲರೂ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು. ಪ್ರತಿಯೊಬ್ಬ ಭಾರತೀಯನ ಹಕ್ಕು ತಮ್ಮ ಮತವನ್ನು ಚಲಾಯಿಸುವುದು. ಅದನ್ನು ಆದ್ಯತೆಯ ಮೇರೆಗೆ ತಮ್ಮೆಲ್ಲ ಇತರೆ ಕೆಲಸಗಳನ್ನು ಬದಿಗಿಟ್ಟು ಬಂದು ಮಾಡಬೇಕು, ಒಂದನೇದು. ಎರಡನೇದು, ಮತದಾನವದ್ದು ಒಂದು ಶ್ರೇಷ್ಠ ಕರ್ತವ್ಯ. ಇವತ್ತು ಇವರಿಗೆ ಓಟ್ ಹಾಕಲಿಕ್ಕೆ ಗೌರ್ಮೆಂಟ್ ಆಫೀಸರ್ಸು ಎಲ್ಲ ಕ್ಲೋಸ್ ಇರ್ತವೆ, ಜನರಿಗೆ ಎಲ್ಲಿನೂ ಕೆಲಸ ಇರೋದಿಲ್ಲ. ಇವತ್ತು ತಮ್ಮ ಏನೇ ಇದ್ದರೂ ಕೂಡ ಇದನ್ನು ಬಂದು ಆನ್ ಪ್ರಯಾರಿಟಿ ಬೇಸಿಸ್ ಫಸ್ಟ್ ಇದನ್ನು ಮಾಡಬೇಕು. ಮಾಡಲಿಲ್ಲ ಅಂತ ನೀವು ಒಂದು ಕ್ವಶನ್ ಕೇಳಿದ್ರಿ, ಭಾಳಷ್ಟು ಜನ ಅಬ್ಸ್ಟೇನ್ ಇರ್ತಾರೆ, ಏನು ಮಾಡಬೇಕು? ಭಾಳಷ್ಟು ಜನ ಅಬ್ಸ್ಟೇನ್ ಇರ್ತಾರೆ ಅಂತಂದರೆ ಅದಕ್ಕೆ ದಾರಿ ಇದೆ. ನಮ್ಮ ಈಗ ಎಲ್ಲ ಪ್ರಕ್ರಿಯೆಗೆ ನಾವೇನು ವೋಟರ್ I D ಅಥವಾ ನಮ್ಮ ಈಗೇನು ಒಂದು ಮಾಡಿದಾರಲ್ಲ, ಕಾರ್ಡ್ ಮಾಡಿದಾರಲ್ಲ, ಐಡೆಂಟಿಟಿ ಕಾರ್ಡ್ ಮಾಡಿದಾರಲ್ಲ, ಅದೇ ಥರ ನಮ್ಮ ಈ ವೋಟರ್ I ಡಿನ ಟ್ಯಾಗ್ ಮಾಡಿ ನಿಮ್ಮ ಎಲ್ಲ ಪ್ರಕ್ರಿಯೆಗೆ ಅಂತ ಹೇಳಿ ಆ ಪ್ರಕ್ರಿಯೆಯಲ್ಲಿ ಯಾರ್ಯಾರು ಭಾಗಿಯಾಗಿಲ್ಲ, ಒಂದನೇದು ಅವ್ರಿಗೆ ಯಾವುದೇ ಥರದ ಫೆಸಿಲಿಟೀಸ್ನ ಎಕ್ಸ್ಟೆಂಡ್ ಮಾಡಬೇಡಿ. ನೆಕ್ಸ್ಟ್ ಒನ್ ಏನಂತಂದರೆ ಅವ್ರಿಗೆ ನೆಕ್ಸ್ಟ್ ಚುನಾವಣಾ ಪ್ರಕ್ರಿಯೆಯಲ್ಲಿ ಅವ್ರ ಹೆಸರೇ ತೆಗೆದಾಕ್ಬಿಡಿ. ಏಕೆಂದರೆ ಬಿಸಿ, ಈಗ ಒಂದು ದೋಸೆ ಮಾಡಬೇಕಾದ್ರೂ ತಾವ ಬಿಸಿಯಾಗಿರಬೇಕು, ಬಿಸಿ ಆದರೆ ಮಾತ್ರನೇ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ, ಆಯಿತಾ?
ಅದೇ ಮತದಾನ ಅನ್ನೋದು ನಮ್ಮದೊಂದು ಜವಾಬ್ದಾರಿಯುತ ಕೆಲಸ ಆಗಿದೆ.
ಇನ್ನು ಅಭ್ಯರ್ಥಿ ಬಗ್ಗೆ ಮಾತನಾಡುವುದಾದರೆ,
ನಮ್ಮದು ಎಷ್ಟೇ ಕೆಲಸಗಳು ಬೇರೆ ಕೆಲಸ ಇದ್ದರು, ಊರಿಗೆ ಹೋದಿದ್ರು ನಾವು ಅದನ್ನು ಮುಂದೆ ಹಾಕ್ಕೊಂಡು ನಾವು ಬಂದು ನಮ್ಮ ಹಕ್ಕು ಚಲಾಯಿಸಬೇಕು.
ನಾವು ಕಂಡಂಥ ಅತ್ಯಂತ ಸರಳ ವ್ಯಕ್ತಿ, ಅತ್ಯಂತ ಕರ ಸರಳ ವ್ಯಕ್ತಿ, ಎಲ್ಲರಿಗೂ ರೀಚ್ ಆಗ್ತಾರೆ.
ಯಾಕಂದರೆ ಇದರಲ್ಲಿ ಬರೀ ನಂದೊಂದೇ ಜವಾಬ್ದಾರಿ ಇಲ್ಲ, ಸಾಮಾಜಿಕವಾಗಿ ನಮ್ಮ ಊರಿಂದು ಮುಂದೆ ನಮ್ಮ ನನ್ನ ಮಕ್ಕಳದು ಮುಂದಿನ ಜನ್ರೇಷನ್ ಕೂಡ ಇದು ನಾವು ಮಾಡ್ತಕ್ಕಂಥ ಒಂದು ಕೆಲಸ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ.
ಅಂದರೆ ನಾವು ಇಂಗ್ಲೀಷಲ್ಲಿ, ನಾನೊಬ್ಬ ಪ್ರೊಫೆಸರ್ ಆಗಿ ಹೇಳ್ತೇನೆ, ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ ಔಟ್ ರೀಚ್ ಅಂತ. ಸೊ ಔಟ್ ರೀಚ್ ಅಂತಂದರೆ ನಾವು ಏನು ನಾವು ಪದೇ ಪದೇ ಹೇಳ್ತೀವಿ, ಜನಸಾಮಾನ್ಯನಿಗೂ ರೋಡ್ ಮೇಲೆ ಇರೋನ್ಗೂ ಮುಟ್ಟಬೇಕು ಅಂತ ಇರಲಿ, ಅದನ್ನು ಹೋಗಲಿಕ್ಕೆ ಈ ಮನುಷ್ಯ ನಮಗೆ ನಮಗೆ ಗೊತ್ತಿರೋ ಒಂದು ಪರಿಚಯದ ವ್ಯಕ್ತಿ.
ಸೊ ದಯವಿಟ್ಟು ಎಂಥ ಅಂಗವಿಕಲರು ಕಾಲಿಲ್ದವ್ರು ಸಹಿತ ಬಂದು ಓಟ್ ಹಾಕ್ತಾ ಇದ್ದಾರೆ. ಸೊ ಅಂಥ ಹೊತ್ನಲ್ಲಿ ಅವ್ರು ನೋಡಿ ನಾವು ಇನ್ಸ್ಪಿರೇಷನ್ ಆಗಿ ನಮ್ಮ ಹಕ್ಕನ್ನು ನಾವು ಚಲಾಯಿಸಿ ನಮ್ಮದೊಂದು ಜವಾಬ್ದಾರಿಯುತವಾದಂಥ ನಾವು ಕೆಲಸವನ್ನು ಮಾಡಲೇಬೇಕು.
ಸರ್ ಸರ್ ಅದೇ ರೀತಿಯಾಗಿ ತಾವೊಬ್ರು ಪ್ರೊಫೆಸರ್ ಅಂತ ಹೇಳಿದ್ರಿ, ಈಗಿನ ಮಕ್ಕಳಲ್ಲಿ ಮತದಾನದ ಬಗ್ಗೆ ಬಹಳಷ್ಟು ಅರಿವು ಕಡಿಮೆ ಇದೆ, ಇದನ್ನು ಯಾವ ರೀತಿಯಾಗಿ ಅರಿವು ಮೂಡಿಸ್ಬೇಕು ಅಂತ?
ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಬಂದು ಮತದಾನ ಮಾಡೋಗ್ರಿ.
ಅರಿವು ಮೂಡಿಸ್ಬೇಕು ಅಂತಂದರೆ ನಾವು ಅವರಿಗೆ ಪದೇ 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 ಹೇಳುವಂಥ ಒಂದು ಪ್ರಕ್ರಿಯೆ ಆಗಬೇಕು.
ಏನೇ ಕೆಲಸ ಇರಲಿ ಅದನ್ನು ಬಿಟ್ಟು ಬಂದು ಮತದಾನ ಮಾಡೋದು, ಯಾಕಂದ್ರೆ ಇದರಲ್ಲಿ ನಮ್ಮ ಅಭಿವೃದ್ಧಿ ಇದೆ, ನಮ್ಮ ಒಂದು ಕಾಳಜಿ ಇದೆ.
ಈಗ ಕೇವಲ ಎಲೆಕ್ಷನ್ ಪ್ರಾಸೆಸ್ ಬಂದಾಗಲೇ ನಾವು ಎಲೆಕ್ಷನ್ ನೆನೆಸ್ಕೊಳ್ಳೋದು, ನನಗೇನನ್ನ ಆರೋಗ್ಯ ಕೆಟ್ಟಾಗೆ ಡಾಕ್ಟರ್ ನೆನೆಸ್ಕೊಳ್ಳೋದು ಆಗಬಾರ್ದು.
ದಯವಿಟ್ಟು ಬಂದು ಎಲ್ಲರೂ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ರಂತ ನಾನು ಎಲ್ಲರನ್ನು ಕೇಳ್ಕೊಳ್ತೇನೆ.
ಸೊ ನಾವು ಕ್ಲಾಸಲ್ಲಿ ಎಲೆಕ್ಷನ್ ಅಂದರೆ ಏನು, ಚುನಾಯಿತ ಪ್ರತಿನಿಧಿ ಅಂದರೆ ಯಾರು, ಚುನಾಯಿತ ಪ್ರತಿನಿಧಿ ಏನು ಮೇಲಿಂದ ಬರಲಿಲ್ಲ, ಏಲಿಯನ್ ಅಲ್ಲ ಆತ, ನಮ್ಮ ನಮ್ಮ ಜನರು ಇರುವಂಥ ಪಕ್ಕದಲ್ಲಿರುವಂಥ ವ್ಯಕ್ತಿ.
ನಮ್ಮ ಒಂದು ಕಷ್ಟ ಸುಖಗಳನ್ನು ನೋಡುವಂಥ ಒಂದು ವ್ಯಕ್ತಿಯನ್ನು ನಾವು ಆರಿಸಬೇಕು. ಆಮೇಲೆ ಇನ್ನೂ ಒಂದು ಏನಂದರೆ, ಚುನಾಯಿತರ ಆಗಿದ ಮೇಲೆ ಅವರಿಗೆ ಸರ್ವೋಚ್ಚ ಅಧಿಕಾರ ಅಲ್ಲ, ಸರ್ವೋಚ್ಚ ಅಧಿಕಾರ ವೋಟ್ ಮಾಡಿದವನ ಮೇಲೆ ಅಂತ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಂದರೆ ಎಲ್ಲರಿಗೂ ಎಲ್ಲ ಫೆಸಿಲಿಟೀಸು ಸಿಗ್ತವೆ. ಆದ್ಯತೆ ಮೇರೆಗೆ ಸಿಗಬೇಕಾಗಿದ್ದು ಪಕ್ಷಾತೀತವಾಗಿ ಮಾತನಾಡೋದಾದರೆ ಎಲ್ಲರಿಗೂ ಒಂದು ಸಮೃದ್ಧವಾದ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂಥ ಒಂದು ವಿದ್ಯೆ, ಆಮೇಲೆ ಒಂದು ಮೆಡಿಕಲ್ ಸರ್ವಿಸ್, ಇವೆರಡೂ ಮಾಡಿದರೆ ಯಾವ ಪಕ್ಷ ಬಂದ್ರೂ ನಮ್ಮ ದೇಶಕ್ಕೇನು ತೊಂದರೆ ಇಲ್ಲ.
ನೀತಿ, ಗಮನಿಸ್ತಾ ಇದ್ರಿ, ಮತದಾರರು ಸಾಕಷ್ಟು ತಮ್ಮ ಮಾತನ್ನ ಕೂಡ ಹೇಳ್ತಾ ಇದ್ರು. ಮತದಾನ ಅನ್ನೋದು ಪ್ರತಿಯೊಬ್ಬರು ಮತಗಟ್ಟೆಗೆ ಬಂದು ಮತ ಚಲಾಯಿಸಲೇಬೇಕು ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಂಡೂರಿನಲ್ಲಿ ಮತ ಬಂದು ಚಲಾಯಿಸ್ತಾ ಇದ್ದಾರೆ. ಬಂದಂತಹ ಮತದಾರರೆಲ್ಲರೂ ಪ್ರತಿಯೊಬ್ಬರೂ ಮತದಾನವನ್ನು ಮಾಡಲೇಬೇಕು ಅನ್ನುವಂಥದ್ರ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ನೋಡಿ, ಹಿರಿಯರಾಗಿದ್ದವರು, ಪ್ರಜ್ಞಾವಂತರಾಗಿದ್ದವರು ಬಂದು ಮತದಾನವನ್ನು ಮಾಡ್ತಾರೆ. ಆದರೆ ಎಷ್ಟೋ ಬಾರಿ ಮನೇಲೇ ಇದ್ರೂ ಇವತ್ತೆಲ್ಲ ರಜೆಗಳು ಕೊಟ್ಟೇ ಕೊಟ್ಟಿದ್ದಾರೆ. ಆದರೂ ಕೆಲವರು ಮತದಾನ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಥರ ಮಾಡಬೇಡಿ, ಬೇಜವಾಬ್ದಾರಿ ಪ್ರದರ್ಶನ ಮಾಡಬೇಡಿ. ನಮ್ಮ ನಾಯಕನನ್ನು ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಕೈಯಲ್ಲೇ ಇದೆ. ಹೀಗಿರಬೇಕಾದ್ರೆ ತಪ್ಪದೆ ಬಂದು ಮತದಾನವನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ರು. ತೀರಾ ವಯಸ್ಸಾದವರು ಮತ್ತು ವಿಶೇಷ ಚೇತನರು ಇವರೆಲ್ಲ ಬಂದು ಮತದಾನ ಮಾಡ್ತಾ ಇದ್ರು. ಅದ್ಯಾಗೋ ಕೆಲವು ಬಾರಿ ಯಂಗ್ ಏಜ್ ಅವರೇ ಬರೋದಿಲ್ಲ, ಮೂಗು ಮುರಿತಾರೆ, ಮನೇಲೇ ಇರ್ತಾರೆ. ಓ ಹೇಗೋ ಒಂದಿನ ರಜೆ ಸಿಕ್ತು ಅಂತ ಎಲ್ಲೋ ಟ್ರಿಪ್ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಈ ಥರದನ್ನು ಮಾಡಬೇಡಿ. ಪ್ರಜ್ಞಾವಂತ ನಾಗರಿಕರಾಗಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕು ಅದು. ಇವತ್ತು ನಾವು ಮತ ಹಾಕ್ತೀವಿ ಅಂತ ಅಂದರೆ ಮುಂದೊಂದು ದಿನ ನಮಗೆ ಸಮಸ್ಯೆ ಆಯಿತು ಅಥವಾ ನಮಗೇನೋ ಬೇಕಾಗಿದೆ ಅಂದರೆ ಹೋಗಿ ಕೇಳಬಹುದು. ನಾವು ನಿಮಗೆ ವೋಟ್ ಹಾಕಿದ್ವಿ, ಈಗ ಸಮಸ್ಯೆ ಆಗಿದೆ, ಅದಕ್ಕೆ ಪ್ರಶ್ನೆ ಮಾಡ್ತಿದ್ದೀವಿ, ಉತ್ತರ ಕೊಡಿ ಅಂತ ಕೇಳಬಹುದು. ಆ ಹಕ್ಕು ನಮಗಿದೆ. ಸೊ ಹೀಗಿರಬೇಕಾದ್ರೆ ಕೆಲವರು ಮತದಾನವೇ ಮಾಡದೆ ಮನೆಯಲ್ಲಿ ಇರ್ತಾರೆ. ಅದು ಎಷ್ಟು ಮಟ್ಟಿಗೆ ಸರಿ? ಸೊ ಅಂಥವ್ರನ್ನೆಲ್ಲ ರೂಟಿಗೆ ತರಬೇಕು ಅನ್ನುವಂಥ ವಿಚಾರದ ಬಗ್ಗೆ ಮತದಾನ ಮಾಡಿದಂತೆ ಹಿರಿಯರು ತಿಳಿಸ್ತಾ ಇದ್ರು. ಸಂಡೂರಿನಲ್ಲಿ ನಾನಾಗಲೇ ಹೇಳ್ತಾ ಇದ್ದೆ, ಕಾಂಗ್ರೆಸ್ನವರು ನಾವು ಗೆಲ್ತೀವಿ ಅನ್ನುವಂಥ ಭರವಸೆಯಲ್ಲಿ ಇದ್ದಾರೆ. ಯಾಕಂದರೆ ಕಾಂಗ್ರೆಸ್ನ ಬೆಲ್ಟ್ ಅಂತ ಕರೆಸಿಕೊಳ್ಳುವಂಥ ಕ್ಷೇತ್ರ ಇದು. ಆದರೆ ಈ ಬಾರಿ ಬಿ ಜೆ ಪಿ ಕೂಡ ಹಠಕ್ಕೆ ಬಿದ್ದಿದೆ, ಪಣ ತೊಟ್ಟಿದೆ, ಗೆಲ್ಲಲೇಬೇಕು, ಗೆದ್ದೇ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿಯೇ ಈ ಕ್ಷೇತ್ರ ಕೂಡ ಈ ಬಾರಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂಥದ್ದು. ಯಾರು ಗೆಲ್ತಾರೆ, ಯಾರು ಗೆಲ್ಲಬಹುದು, ಮತದಾರ ಪ್ರಭು ಯಾರ ಕೈ ಹಿಡಿಬಹುದು ಅನ್ನೋದು ಇಪ್ಪತ್ತ್ಮೂರರ ತನಕ ಕಾಯಬೇಕಾಗತ್ತೆ. ಸದ್ಯದ ಮಟ್ಟಿಗೆ ಈಗ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆಲ್ರೆಡಿ ಒನ್ ಅವರ್ ಆಯಿತು. ಒನ್ ಅವರಿಂದ ಒಂದು ಉತ್ತಮ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲರೂ ಬಂದು ಮತ ಹಾಕ್ತಾ ಇದ್ದಾರೆ, ವೋಟ್ ಹಾಕ್ತಾ ಇದ್ದಾರೆ. ಏಳು ಗಂಟೆಗೆ ಕರೆಕ್ಟಾಗಿ ಓಪನ್ ಆಗಿತ್ತು. ಸಂಜೆ ಆರು ಗಂಟೆವರೆಗೂ ಅವಕಾಶ ಇರುತ್ತೆ. ಆರು ಗಂಟೆ ಕ್ಲೋಸ್ ಆಗುತ್ತೆ. ಅಲ್ಲಿವರೆಗೂ ಯಾರ್ಯಾರು ಬಂದು ವೋಟ್ ಮಾಡಬಹುದು, ಎಲ್ರಿಗೂ ಕೂಡ ಅವಕಾಶ ಇದೆ, ಬಂದು ವೋಟನ್ನು ಮಾಡಬಹುದು. ಈಗ ಆಲ್ರೆಡಿ ಒಂದು ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆಯಂತೆ. ಮೊದಲ ಹಂತದಲ್ಲಿಯೇ ಸಾಕಷ್ಟು ಜನ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸಲಾಗಿತ್ತು. ವಿಶೇಷ ಚೇತನರಿಂದ ಹಿಡಿದು ಹಿರಿಯ ಜೀವಿಗಳು ಕೂಡ ಬಂದು ಇಲ್ಲಿ ಮತದಾನವನ್ನು ಮಾಡ್ತಾ ಇದ್ದಾರೆ. ಮೂರು ಕ್ಷೇತ್ರಗಳು ಕೂಡ ಬೈ ಎಲೆಕ್ಷನ್ನಲ್ಲಿ ನಾನಾ ಕಾರಣದಿಂದ ಗಮನ ಸೆಳೀತಿರುವಂಥ ಕ್ಷೇತ್ರಗಳು. ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳಲ್ಲೂ ಕೂಡ ಒಂದು ಹುಮ್ಮಸ್ಸು ಅನ್ನೋದು ಇದೆ ಮತ್ತು ಕಾನ್ಫಿಡೆಂಟ್ ಅನ್ನೋದು ಇದೆ, ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ ಅಂತ. ಆದರೆ ಫೈನಲಿ ನಿರ್ಧಾರವನ್ನು ತಿಳಿಸುವಂಥದ್ದು ಅಥವಾ ಗೆಲ್ತಾರ ಸೋಲ್ತಾರ ಅನ್ನೋದನ್ನು ನಿರ್ಧರಿಸುವಂಥದ್ದು ಮತದಾರರೇ. ಆ ಕಾರಣಕ್ಕಾಗಿ ಕಾಯಲೇಬೇಕು. ಸರತಿ ಸಾಲಿನಲ್ಲಿ ನಿಂತು ಮಹಿಳೆಯರು, ಪುರುಷರು ಎಲ್ಲರೂ ಬಂದು ಮತದಾನವನ್ನು ಮಾಡ್ತಾ ಇರುವಂಥದ್ದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.